Hi, hello, welcome back to my YouTube channel. ಇವತ್ತು ನಾನು ಓಟ್ ಮೀಲನ್ನು ಮಾಡ್ತಾ ಇದ್ದೀನಿ. ತುಂಬಾ delicious ಆಗಿರುತ್ತೆ, ಹಾಗೆ ತುಂಬ ಕ್ರೀಮಿ ಟೆಕ್ಸ್ಚರಲ್ಲಿ ಇರುತ್ತೆ. ನಾನು ಯೂಶ್ವಲಿ ಇದನ್ನು weekly twice or thrice use ಮಾಡ್ತಾ ಇರ್ತೀನಿ. ನನಗೂ ಕೂಡ ತುಂಬ ಜನ ಕೇಳಿದರು, DM ಮಾಡಿದರು, ಓಟ್ ಮೀಲನ್ನು ಒಂದ್ಸಲ ತೋರಿಸಿ, ಅದರಿಂದ ನೀವು ಯಾವ್ಯಾವ ರೀತಿ ಡಿಶಸ್ ಮಾಡ್ತೀರಾ, ಮಾಮೂಲಿ ಓಟ್ಸನ್ನೇ ಮಾಡಬೇಕಾದ್ರೆ ಹೇಗೆ ಮಿಲ್ಕ್ನ ಯೂಸ್ ಮಾಡಿಕೊಂಡು ಹೇಗೆ ಮಾಡ್ತೀರಾ, ಅಥವಾ ಅದರಿಂದ ತಿಂಡಿಗಳ ಥರ ಏನಾದರೂ ಮಾಡ್ತೀರಾ, ಯಾವ ರೀತಿಯಲ್ಲಿ ನೀವು ಮಾಡ್ತೀರಾ ನಮಗೆ ಒಂದ್ಸಲಿ ತೋರಿಸಿ ಅಂತ. ಸೊ ನಾನು ಇವಾಗ ಹಾಲನ್ನು ಉಪಯೋಗಿಸ್ಕೊಂಡು ಹೇಗೆ ನಾನು ಕ್ರೀಮಿ delicious ಆಗಿ ಓಟ್ಸ್ನ ಮಾಡ್ಕೋತೀನಿ ಅಂತ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ. ಬನ್ನಿ ಇವಾಗ ವಿಡಿಯೋ ನೋಡ್ಕೊಂಡು ಬರೋಣ.
ನಾನಿಲ್ಲಿ ಯೂಸ್ ಮಾಡ್ತಿರೋ ಓಟ್ಸ್ ಬಂದು ಡಿಸಾನೋ ಓಟ್ಸ್. ನೀವು ಕ್ವ್ಯಾಕರ್ ಓಟ್ಸ್ನ ಕೂಡ ಯೂಸ್ ಮಾಡ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ಸಖತ್ ಕ್ರೀಮಿ ಟೆಕ್ಸ್ಚರಲ್ಲಿ ಬರುತ್ತೆ. ಸೊ ಇವಾಗ ನನ್ನ ಹತ್ರ ಇರೋದು ಡಿಸಾನೋ ಓಟ್ಸ್, ಸೊ ಅದಕ್ಕೆ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಮೊದಲಿಗೆ ನಾನು ಒಂದು ಪಾತ್ರನ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಯೂಶ್ವಲಾಗಿ ಹಾಲು ಕಾಯಿಸೋದಕ್ಕೆಲ್ಲ ಯೂಸ್ ಮಾಡ್ತೀವಲ್ವ, ಸೊ ನಾನು ಅದೇ ಪಾತ್ರನ ಇಟ್ಕೊಳ್ತೀನಿ ಓಟ್ಸ್ ಮಾಡ್ಕೊಳ್ಳುವಾಗ. ಇದಕ್ಕೆ ನಾವು ಯೂಸ್ ಮಾಡೋದು ಆರೆಂಜ್ ಕಲರ್ ಪ್ಯಾಕೆಟ್ ಇರುತ್ತಲ್ಲ ಹಾಲು, ಅದನ್ನು ಯೂಸ್ ಮಾಡೋದು. ಸೊ ಆ ಹಾಲನ್ನು ನಾನು ಇವಾಗ ಒಂದು 1/4 ಲೀಟರ್ ಆಗುವಷ್ಟು ಹಾಲನ್ನು ಹಾಕೋತಾ ಇದ್ದೀನಿ. ನಮಗೆ ಇದು ಕ್ರೀಮಿ ಟೆಕ್ಸ್ಚರಲ್ಲಿ ಬರಬೇಕು ಅಂತ ಹೇಳಿದ್ರೆ ಇದು ಸ್ವಲ್ಪ ಗಟ್ಟಿಯಾಗಿರುತ್ತಲ್ವ ಹಾಲು, ಸೊ ಅದಕ್ಕೆ ನಾನು ಇದನ್ನು ಯೂಸ್ ಮಾಡ್ತಾ ಇರೋದು. ಇದಕ್ಕೆ ನಾನು ಒಂದು ಸ್ವಲ್ಪನೂ ಕೂಡ ನೀರು ಹಾಕ್ತಾ ಇಲ್ಲ. ಗಟ್ಟಿ ಹಾಲಲ್ಲೇ ಇದು ತುಂಬಾ ಚೆನ್ನಾಗಿ ಬರೋದು, ಅದಕ್ಕೆ ನಾನು ಕಂಪ್ಲೀಟಾಗಿ ಗಟ್ಟಿ ಹಾಲನ್ನೇ ಹಾಕ್ಕೊಂಡಿದ್ದೀನಿ, ನೀರು ಹಾಕ್ಕೊಳ್ದೇನೆ. ಹಾಲನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ಹಾಲು ಒಂದು ಕುದಿ ಬರಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ನೋಡಿ ಇವಾಗ ಕುದಿ ಬರ್ತಾ ಇದೆ. ಕುದಿ ಬಂದಮೇಲೂ ಕೂಡ ನಾವು ಒಂದೆರಡು ಸಲ ಅದನ್ನು ಮತ್ತೆ ಕುದಿಯೋದಕ್ಕೆ ಹಾಗೆಯೇ ಬಿಟ್ಟು ನಂತರ ಓಟ್ಸ್ ಹಾಕೋತೀನಿ. ಇಲ್ಲಿ ನಾನು ಮಾಡ್ತಿರೋದು ನಾನು ಒಬ್ಳಿಗೆ ಅಲ್ಲ, ನಾನು ನನ್ನ ಹಸ್ಬೆಂಡ್ ಇಬ್ರಿಗೂ ಕೂಡ ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ 1/4 ಲೀಟರ್ ಹಾಲಿಗೆ ನಾನಿಲ್ಲಿ ಒಂದು ದೊಡ್ಡ ಬೌಲ್ ಅಲ್ಲಿ 1 ಕಪ್ ಆಗುವಷ್ಟು ಓಟ್ಸನ್ನು ಹಾಕೋತಾ ಇದ್ದೀನಿ. ಓಟ್ಸನ್ನು ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಒಂದು 3ರಿಂದ 4 ನಿಮಿಷ ಇದನ್ನು ಹಾಗೆ ಚೆನ್ನಾಗಿ ಕುದಿಸ್ಕೋಬೇಕು. ಯೂಶ್ವಲಿ ನಾನು ಇದನ್ನು ತುಂಬಾ ಇಷ್ಟಪಟ್ಟು ತಿಂತೀನಿ ಆ್ಯಂಡ್ ನನ್ನ ಹಸ್ಬೆಂಡ್ ಅಂತೂ ದಿನ ತಿಂತಾರೆ, ಬಟ್ ನಾನು ವೀಕ್ಲಿ ಟ್ವೈಸ್ ಆರ್ ಥ್ರೈಸ್ ಇದನ್ನು ತಿನ್ನೋದು. ಆ್ಯಕ್ಚುಲಿ ಏನು ಗೊತ್ತಾ, ನಾನು ಇದನ್ನು ಯೂಸ್ ಮಾಡ್ತಾ ಬಂದಮೇಲೆ ಸ್ವಲ್ಪ ದಪ್ಪ ಅಂತ ಆಗಿರೋದು. Because ಇದು ಡಯಟ್ ಫುಡ್ ಅಂತ ನನಗೇನು ಅನಿಸಲ್ಲ, ಯಾಕಂದರೆ ಹಾಲು ಹಾಕಿರ್ತೀವಲ್ವ, ಹಾಲಿಗೆ ಸ್ವಲ್ಪನೂ ಕೂಡ ನೀರು ಹಾಕಿರಲ್ಲ, ಜೊತೆಗೆ ಎಲ್ಲ ಥರ ಡ್ರೈ ಫ್ರೂಟ್ಸ್ಗಳು ಕೂಡ ಇರುತ್ತೆ. ಅದಲ್ಲದೆ ನಾವಿಲ್ಲಿ ಫ್ರೂಟ್ಸ್ನ ಯೂಸ್ ಮಾಡಿರ್ತೀವಲ್ವ, ಬನಾನಾ ಆಗಿರ್ಬೋದು, ಆ್ಯಪಲ್ ಆಗಿರ್ಬೋದು. ಬಟ್ ನನಗೆ ಈ ಓಟ್ಸ್ನ ತಿನ್ನೋವಾಗ ಬನಾನಾ ಆ್ಯಡ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಇಷ್ಟ ಆಗುತ್ತೆ, ಸಖತ್ತಾಗಿರುತ್ತೆ ಈ ಬನಾನಾ ಈ ಓಟ್ಸ್ ಜೊತೆಗೆ.
ಅದು ಕೂಡ ನನಗೆ ದಪ್ಪ ಆಗೋದಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ತು ಪಚ್ಚಬಾಳೆಹಣ್ಣು. ಸೊ ನೋಡಿ, ಇವಾಗ ಆಲ್ಮೋಸ್ಟ್ ಆಗಿದೆ, ಆಗ್ತಾ ಬಂದಿದೆ. ಈ ಕನ್ಸಿಸ್ಟೆನ್ಸಿ ಬರಬೇಕು ನೋಡಿ, ಈ ಕುದಿ ಕುದಿ ಬರ್ತಾ ಇದೆಯಲ್ಲ, ಪಾಯಸ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಅಲ್ಲಿವರೆಗೆ ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಈಗ ನಾನು ಸ್ಟವ್ನ ಆಫ್ ಮಾಡ್ಕೋತಾ ಇದ್ದೀನಿ. ಈ ಟೈಮಲ್ಲಿ ನೀವು ಬೆಲ್ಲ ಅಥವಾ ಸಕ್ಕರೆ, ಹನಿ ಯಾವುದಾದ್ರೂ ಕೂಡ ಆ್ಯಡ್ ಮಾಡ್ಕೋಬೋದು. ಬಟ್ ನಾನು ಯೂಸ್ ಮಾಡ್ತಾ ಇರೋದು ನೇಚರ್ಸ್ ಬೆಸ್ಟ್ ಹನಿ. ಅಂದರೆ ಇದು ನೇಚರ್ಸ್ ಬೆಸ್ಟ್ ಅಂತ ಏನಲ್ಲ, ಬಟ್ ನನ್ನ ಹತ್ರ ಇರೋ ಬ್ರ್ಯಾಂಡ್ ಇದು. ಸೊ ಅದಕ್ಕೆ ನಾನು ಈ ಹನಿಯನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ತಗೊಳ್ತಾ ಇರೋದು ಒಂದು 2 ಸ್ಪೂನ್ ಆಗುವಷ್ಟು ಹನಿಯನ್ನು ಹಾಕ್ಕೋತಾ ಇದ್ದೀನಿ. ಸೊ ನಾನು ನೆಕ್ಸ್ಟು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೋತೀನಲ್ವ, ಅದು ಕೂಡ ಸ್ವಲ್ಪ ಸ್ವೀಟ್ ಕಂಟೆಂಟ್ ಇರುತ್ತೆ, ಜೊತೆಗೆ ಪಚ್ಚಬಾಳೆಹಣ್ಣೆಲ್ಲ ಇರುತ್ತಲ್ವ, ಅದು ಕೂಡ ತುಂಬ ಸ್ವೀಟ್ ಅಂಶನೇ ಇರುತ್ತೆ. ಹಾಗಾಗಿ ನಾನಿಲ್ಲಿ 2 ಸ್ಪೂನ್ ಆಗುವಷ್ಟು ಹನಿಯನ್ನು ಹಾಕ್ಕೊಂಡು ಅದನ್ನು ಇದರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ಇದನ್ನು ಒಂದು ಓಟ್ ಬೌಲ್ ಇರುತ್ತಲ್ವ, ಅದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ಒಂದು 5 ನಿಮಿಷ ಸ್ವಲ್ಪ ಅದು ಬಿಸಿ ತಣ್ಣಗಾಗೋವರೆಗೆ ಒಂದು 5 ನಿಮಿಷ ಬಿಡ್ತೀನಿ. ನಂತರ ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೋತೀನಿ ಅಂತ ಹೇಳಿದೆ ಅಲ್ವಾ. ಯಾವ್ಯಾವ ಡ್ರೈ ಫ್ರೂಟ್ಸ್ನ ತಗೊಂಡಿದ್ದೀನಿ ಅಂತ ಹೇಳಿದ್ರೆ, ಒಂದು 3 ಖರ್ಜೂರ, ದ್ರಾಕ್ಷಿ, ಬಾದಾಮಿ, ಸ್ವಲ್ಪ ಕಿವಿ ಫ್ರೂಟ್, ಪಚ್ಚಬಾಳೆಹಣ್ಣು, ಜೊತೆಗೆ ಒಂದೆರಡು ಅಂಜೂರ, ಇದೆಲ್ಲವನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು 10 ನಿಮಿಷ ಆಗಿದೆ, ಸ್ವಲ್ಪ ತಣ್ಣಗಾಗಿದೆ ಓಟ್ಸ್. ಈ ಟೈಮಲ್ಲಿ ನಾನು ಬಾಳೆಹಣ್ಣನ್ನು ಓಟ್ಸ್ ಮೇಲ್ಗಡೆ ಹಾಕ್ಕೋತಾ ಇದ್ದೀನಿ. ನಿಮಗೆ ಯಾವ ರೀತಿ ಬೇಕಾದರೂ ಹಾಕ್ಕೋಬೋದು. ಇದನ್ನು ಸಣ್ಣದಾಗಿ ಕೂಡ ನೀವು ಹೆಚ್ಚಿ ಹಾಕ್ಕೋಬೋದು. ಇನ್ಸ್ಟೆಡ್ ಆಫ್ ಬನಾನಾ ನೀವು ಆ್ಯಪಲ್ ಅಥವಾ ನಿಮಗೆ ಯಾವ ಫ್ರೂಟ್ ಇಷ್ಟ ಆಗುತ್ತೆ ಅದನ್ನು ನೀವು ಆ್ಯಡ್ ಮಾಡ್ಕೋಬೋದು. ಬಟ್ ನನಗೆ ಓಟ್ಸ್ಗೆ ಆ್ಯಪಲ್ ಅಥವಾ ಬನಾನಾ ಇದೆರಡು ತುಂಬಾ ಇಷ್ಟ. ಅದರಲ್ಲೂ ಈ ಥರ ಕ್ರೀಮಿ ಇರುವಂಥ ಓಟ್ಸ್ಗೆ ನನಗೆ ಬನಾನಾ ತುಂಬಾ ಇಷ್ಟ ಆಗುತ್ತೆ. ಬಾಳೆಹಣ್ಣಾದ ನಂತರ ಇದರ ಮೇಲೆ ನಾನು ಏನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ ಡ್ರೈ ಫ್ರೂಟ್ಸ್ ಎಲ್ಲವನ್ನು ಕೂಡ ಹಾಕೋತಾ ಇದ್ದೀನಿ. ಆ್ಯಕ್ಚುಲಿ ಏನು ಗೊತ್ತಾ, ಇದನ್ನು ಡಯಟ್ ಫುಡ್ ಅಂತ ಹೇಳೋಕ್ಕಾಗಲ್ಲ, because ಇದರಲ್ಲಿ ತುಂಬಾ ರಿಚ್ ಇನ್ ವೈಟಮಿನ್ಸ್, ಪ್ರೋಟೀನ್ಸ್ ಎಲ್ಲದೂ ಕೂಡ ಇರೋದ್ರಿಂದ ಇದು ನನಗೇನೋ ಡಯಟ್ ಫುಡ್ ಅಂತ ಅನಿಸಲ್ಲ. ಆ್ಯಕ್ಚುಲಿ ಇದನ್ನು ನಾನು ಯೂಸ್ ಮಾಡೋದು ಹೇಗಪ್ಪ ಅಂತ ಹೇಳಿದ್ರೆ, ಮಾರ್ನಿಂಗ್ ತಿಂಡಿನೂ ಆಗಬೇಕು, ಮಧ್ಯಾಹ್ನ ಊಟನೂ ಆಗಬೇಕು. ಸೊ ಹಾಗಾಗಿ ಮಧ್ಯಾಹ್ನ ಒಂದು 11, 11:30 ಹಾಗೆ ಇದನ್ನು ತಿಂತೀನಿ. ಸೊ ಅದಾದಮೇಲೆ ನಮಗೆ ಮಧ್ಯಾಹ್ನ ಊಟ ಬೇಕು ಅಂತಲೂ ಅನಿಸಲ್ಲ, ಒಂಥರ ಹಾರ್ಟ್ ಫುಡ್ ಅಂತಲೇ ಹೇಳ್ಬೋದು. ಮಧ್ಯಾಹ್ನ ಹಸಿವು ಅಂತಲೂ ಆಗಲ್ಲ ನಮಗೆ. ಸಂಜೆವರೆಗೂ ಕೂಡ ಆರಾಮಾಗಿ ನಾವು ಮೇಂಟೈನ್ ಮಾಡ್ಬೋದು. ಇಷ್ಟು ಓಟ್ಸನ್ನು ತಿಂದರೆ ಸಾಕು. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ನನ್ನ ಹಸ್ಬೆಂಡ್ ಕೂಡ ಅಷ್ಟೇ ತುಂಬ ಇಷ್ಟಪಟ್ಟು ಕೇಳಿ ಮಾಡಿಸ್ಕೊಂಡು ತಿಂತಾರೆ. ಆ್ಯಂಡ್ ಡೈಲಿ ನಾನು ಮಾಡುವಾಗ ಈ ಥರ ಮಾಡಿಕೊಡ್ತೀನಿ, ಬಟ್ ಅವರು ಡೈಲಿ ಎಲ್ಲ ತಿನ್ನುವಾಗ ನಾರ್ಮಲಾಗಿ ಜಸ್ಟ್ ಓಟ್ಸ್ ಮತ್ತು ಹಾಲು ಜೊತೆಗೆ ಡ್ರೈ ಫ್ರೂಟ್ಸ್ ಏನಾದರೂ ಇದ್ದರೆ ಸ್ವಲ್ಪ ಅದನ್ನು ಯೂಸ್ ಮಾಡ್ತಾರೆ. ಪ್ರತಿದಿನವೂ ಹಣ್ಣನ್ನು ಯೂಸ್ ಮಾಡಲ್ಲ ಅವರು. ಸೊ ನಾನು ಮಾಡ್ಕೊಳ್ಳುವಾಗ ಮಾತ್ರ ಒಂದು ವೀಕ್ಲಿ ಟ್ವೈಸ್ ಆರ್ ಥ್ರೈಸ್ ನಾನು ಮಾಡ್ಕೋತಾ ಇರ್ತೀನಲ್ವ, ಆ ಟೈಮಲ್ಲಿ ಅವ್ರಿಗೂ ಮಾಡ್ಕೊಡ್ತೀನಿ ಅಷ್ಟೇ. ನೋಡ್ತಾ ಇದ್ದೀರಲ್ವ ಎಷ್ಟು ಕ್ರೀಮಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ.
ಸೊ ನೀವು ಒಂದ್ಸಲ ಟ್ರೈ ಮಾಡಿ.
ನಾನಂತೂ ಯೂಶ್ವಲಿ ಇದನ್ನು ವೀಕ್ಲಿ ಒಂದು 2-3 ಸಲ ಅಂತೂ ಮಾಡ್ಕೊಂಡು ತಿಂತಾ ಇರ್ತೀನಿ. ಯಾವ ರೀತಿ ಅಂತ ಹೇಳಿದ್ರೆ, ನಾನು ಈ ಕಡೆ ಬೆಳಗ್ಗೆ ತಿಂಡಿನೂ ಆಗಬೇಕು, ಮಧ್ಯಾಹ್ನ ಊಟಕ್ಕೂ ಆಗಬೇಕು. ಸೊ ಹಾಗಾಗಿ ಮಧ್ಯ ಒಂದು 11, 11:30 ಹಂಗೆ ಮಾಡಿಕೊಂಡ್ರೆ ಒಂಥರ ಬ್ರಂಚ್ ಥರ ಆಗುತ್ತೆ. ಸೊ ಹಾಗಾಗಿ ಈ ಥರ ಮಾಡ್ಕೊಂಡು ತಿಂತಿರ್ತೀನಿ ಜಾಸ್ತಿ. ಇನ್ನು ಸ್ವಲ್ಪ ಸ್ವೀಟ್ನೆಸ್ ಬೇಕು ಅಂತ ಹೇಳಿದ್ರೆ ನೀವು ಸ್ವಲ್ಪ ಜಾಗರಿ ಪೌಡರ್ ಕೂಡ ನೀವು ಆ್ಯಡ್ ಮಾಡ್ಕೋಬೋದು, ಇಲ್ಲ ಇನ್ನು ಸ್ವಲ್ಪ ಹನಿ ಕೂಡ ಜಾಸ್ತಿನೇ ಆ್ಯಡ್ ಮಾಡ್ಕೋಬೋದು. ನಾನೊಂದು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಸೊ ಈ ಡ್ರೈ ಫ್ರೂಟ್ಸ್ ಎಲ್ಲ ಇರೋದ್ರಿಂದ ಅದು ಜಾಸ್ತಿನೇ ಸ್ವೀಟ್ನೆಸ್ ಅಂತ ಅನ್ನಿಸ್ತಾ ಇದೆ. ಕೆಲವರು ಸ್ವೀಟ್ ಜಾಸ್ತಿ ಇಷ್ಟಪಡ್ತಾರೆ. ನಿಮ್ಗೆ ಸ್ವಲ್ಪ ಇನ್ನೂ ಕ್ರೀಮಿ ಕ್ರೀಮಿ ಬೇಕಂದರೆ ಸ್ವಲ್ಪ ಹಾಲನ್ನ ಆ್ಯಡ್ ಮಾಡ್ಕೋಬೋದು. ಸೂಪರ್.
ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ಅದು ಫಸ್ಟ್ ನೋಟಿಫಿಕೇಶನ್ ನಿಮಗೆ ತೋರಿಸುತ್ತೆ. Thank you.